ನನ್ನ ತಾಯಲ್ಲ ಅಂತ ತಾಯಿ, ಸ್ವಂತ ತಾಯೇ ಬಿಟ್ಟು ಹೋಗ್ತಾಳೆ. ಆಯ್ತು,
July 4th Sunday 2021, I left the house.
ನಿನ್ನ ಹೆಸ್ರೇನ್ ಕಂದ?
ಪ್ರತೀಕ್ಷಾ.
ಜೋರಾಗಿ ಹೇಳ್ಬೇಕು.
ಪ್ರತೀಕ್ಷಾ.
ಪ್ರತೀಕ್ಷಾ. ಎಷ್ಟು ಓದಿದ್ಯಾ ನೀನು?
ಹೋದಿ.
ಓದಿಲ್ವಾ? ಏ, 10ನೇ ಕ್ಲಾಸ್ ಓದಿದ್ಯಾ ಅಲ್ವಾ? ಹಾ, ಎಲ್ಲಿ ನಿಮ್ಮನೆ?
ಮೇಲಿನ ಬೈಸೆ.
ಹಾ, ಜೋರಾಗಿ ಹೇಳು.
ಮೇಲಿನ ಬೈಸೆ. ಮೇಲಿನ ಬೈಸೆ.
ಯಾವ ಊರು?
ಮೇಕೆ.
ಮೇಕೆ. ಮೇಲಿನ ಮೇಕೆ, ಮೇಕೇರಿ.
ಮೇಕೇರಿ. ಮೇಕೇರಿ.
ಅಪ್ಪ,
ಅಪ್ಪ ತೀರ್ಕೊಂಡವ್ರು.
ಅಮ್ಮ?
ಅಮ್ಮ ಎರಡನೇ ಮದುವೆ.
ಕೇಳಿಸ್ತಾ ಇಲ್ಲ.
ಎರಡನೇ ಮದುವೆಗಿದ್ದಾರೆ.
ಅಮ್ಮ ಎರಡನೇ ಮದ್ವೆ ಆಗಿದ್ದಾರಾ? ತಮ್ಮ ಯಾರಾದ್ರೂ ಇದ್ದಾರಾ?
ತಮ್ಮ ತೀರ್ಕೊಂಡವ್ರು.
ತಮ್ಮ ತೀರ್ಕೊಂಡ. ಇಲ್ಲಿಗೆ ಯಾಕೆ ಬಂದೆ? ಯಾರು ಕರ್ಕೊಂಬಂದಿದ್ದೀನ?
ನಮ್ಮ ನಮ್ಮ ಚಿಕ್ಕಮ್ಮ ತಂದ್ಬಿಟ್ಟು.
ಹಾ ಹಾ, ನಿಮ್ ಚಿಕ್ಕಮ್ಮನೆ ಕರ್ಕೊಂಬಂದ್ಬಿಟ್ರ?
ನಮ್ಮ ಚಿಕ್ಕಮ್ಮ ತಂದ್ಬಿಟ್ಟು.
ಅವ್ರು ಯಾರು ಕರ್ಕೊಂಬಂದ್ಬಿಟ್ಟವ್ರು ನಿನ್ಗೆ? ಸ್ವಂತ ತಾಯೇ ಚಿಕ್ಕಮ್ಮ ಅನ್ಬಿಟ್ಟು. ಇವಳು ತೀರ್ಥಹಳ್ಳಿ ಆಕ್ಚುಲಿ ಊರು. ನಾವು ತೀರ್ಥಹಳ್ಳಿ ತೀರ್ಥಹಳ್ಳಿ ಅಂತ ಕರಿತೀನಿ ಇವಳನ್ನ. ಇವ್ರ ಊರೇ ತೀರ್ಥಹಳ್ಳಿ. ಇವಳ ಹೆಸರು ಪ್ರತೀಕ್ಷಾ ಅಂತ. ಅವ್ರ ಅಮ್ಮ ಒಂದ್ ದಿವಸ ಕರ್ಕೊಂಬರ್ತಾರೆ, ಸ್ವಂತ ತಾಯೇ ಕರ್ಕೊಂಬರ್ತಾರೆ. ನನಗೆ ಇವಳು ಅವ್ರ ಅಮ್ಮ ಸತ್ತೋಗ್ಬಿಟ್ಟಿದ್ದಾರೆ, ಇವಳಿಗೆ ಯಾರೂ ಇಲ್ಲ, ಅನಾಥೆ ಒಬ್ಳು ಅಂದ್ಬಿಟ್ಟು ಕರ್ಕೊಂಬಂದ್ಬಿಡ್ತಾರೆ. ಆ ಬಿಟ್ಟ ಮೇಲೆ ಒಂದು ವರ್ಷ ಆ ಅಮ್ಮ ತಿರುಗಿ ನೋಡಿರಲ್ಲ ಅವಳ. ಇವಳಿಗೆ ಆಕ್ಚುಲಿ ಒಂದು ಬಟ್ಟೆ ಹಾಕೊಳಕ್ ಬರಲ್ಲ. ಯಾವಾಗ್ಲೂ ಟೀ ಶರ್ಟ್ ಹಾಕಿರ್ತೀವಿ ಇವಳಿಗೆ, ಯಾವಾಗ್ಲೂ ಇವಳಿಗೆ ಒಂದು ಟೀ ಶರ್ಟ್ ಹಾಕಿರ್ತೀವಿ. ಯಾವಾಗ್ಲೂ ಇವಳಿಗೆ ಒಂದು ಬಟ್ಟೆ ಹೆಂಗ್ ಕುತ್ಕೋಬೇಕು ಅಂತ ಗೊತ್ತಿಲ್ಲ, ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ, ಒಂದು ಚಾರ್ಜರ್ ಪಿನ್ ಹಾಕೋಕ್ಕೂ ಕೂಡ ಅವಳಿಗೆ ಬರಲ್ಲ. ಅವಳಿಗೆ ಆಕ್ಚುಲಿ ಒಂದು ಡೇಟ್ ಆದ್ರೂ ಅವಳಿಗೆ ಬಟ್ಟೆ ಹಾಕೊಳಕ್ ಬರಲ್ಲ, ಒಂದ್ ಕಿವಿಗೆ ಓಲೆ ಕೊಟ್ಟರು ಹಾಕೊಳಕ್ ಬರಲ್ಲ. ಅಂತ ಹುಡುಗಿನ ನನ್ನ ತಾಯಲ್ಲ ಅಂತ ತಾಯಿ, ಸ್ವಂತ ತಾಯೇ ಬಿಟ್ಟು ಹೋಗ್ತಾಳೆ. ಒಂದು ವರ್ಷ ಆದ್ಮೇಲೆ ಇಲ್ಲಿಗೆ ಬರ್ತಾಳೆ. ಒಂದು ವರ್ಷದೊಳಗೆ ತಾಯಿ ಸತ್ತವಳ ಬದುಕೋಳ ಮಗಳು ತಾಯಿ ನೋಡಿರಲ್ಲ. ಒಂದ್ ವರ್ಷ ಆದ್ಮೇಲೆ ಬರ್ತಾಳೆ, 5,000 ರೂಪಾಯಿ ಬಂಡ್ಲಿಟ್ಕೊಂಡ್ ಬರ್ತಾಳೆ. 50-50 ರೂಪಾಯಿದು ಬಂಡ್ಲಿಟ್ಕೊಂಡ್ ಬರ್ತಾಳೆ. ಇವಳ್ದೆ 1 ಎಕರೆ ಜಮೀನಿದೆ, ಮತ್ತೆ ಒಂದು ಮನೆ ಬಂದಿದೆ ಗೌರ್ಮೆಂಟಿಂದ, ಅದಕ್ಕೋಸ್ಕರ ಅವಳು ಬರ್ತಾಳೆ. ಯಾತಕ್ಕೋಸ್ಕರ ಅಂದ್ರೆ ಇವಳಿಗೆ ಮದುವೆ ಮಾಡಬೇಕು ಅನ್ನೋ ವಿಷಯಕ್ಕೆ ಬರ್ತಾಳೆ. ಲೈವಲ್ಲಿ ಹೇಳ್ತಾಳೆ, ಲೈವ್ ಇದೆ. ಮದುವೆ ಮಾಡಬೇಕು ಅನ್ನೋ ಒಂದು ವಿಷಯಕ್ಕೆ ಬರ್ತಾಳೆ ಅವಳು. ಅದಾದ್ಮೇಲೆ ನಾವು ಹೇಳ್ತೀವಿ, ನಾವು ಈಗ ಕಳ್ಸಲ್ಲ ಕಳ್ಸಲ್ಲ ಅಂತಾನೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಕಳ್ಸೋದಿಲ್ಲ ಅವಳನ್ನ. ಯಾಕಂದ್ರೆ ಇವಳಿಗೆ ಏನೂ ಗೊತ್ತಿಲ್ಲ, ಚೆನ್ನಾಗಿರೋರ ಹತ್ರ ಸಂಸಾರ ಮಾಡೋದೇ ಕಷ್ಟ, ಎಲ್ಲ ಬೀದಿಗೆ ಬರ್ತಾರೆ, 2 ದಿನಕ್ಕೆ ಡೈವರ್ಸ್ ಆಗತ್ತೆ. ಅಂಥದ್ರಲ್ಲಿ ಹುಡುಗಿ ಏನೂ ಗೊತ್ತಿಲ್ಲ, ಏನೂ ಇಲ್ಲ. ಅಂಥದ್ರಲ್ಲಿ ಇವಳಿಗೆ ಮದುವೆ ಮಾಡಿದ್ರೆ ಅವ್ನು ಎಷ್ಟು ದಿನ ಇಟ್ಕೋತಾನೆ ಇವಳನ್ನ? 2 ದಿನ ಆಸ್ತಿ, ಅದು ಅವ್ರ ಅಣ್ಣನ ಮಗನಿಗೆ ಮಾಡ್ತಾರಂತೆ. ಬಟ್ ನಾನು ಹೇಳ್ದೆ, ಅವ್ರ ಅಣ್ಣನ ಮಗನ ಇಲ್ಲಿ ಕರ್ಕೊಂಡು ಬನ್ನಿ, ನಾವು ಇಲ್ಲೇ ಮದುವೆ ಮಾಡೋಣ ಅಂತ ಹೇಳಿ. ತಪ್ಪೇನಿದೆ, ಮದುವೆ ತಾನೇ ಮಾಡಬೇಕು. ಅವ್ರ ಅಣ್ಣನ ಮಗನ್ಗೆ ಹೇಳಿಲ್ಲ ಇಲ್ಲಿ ಬಿಟ್ಟಿದ್ದೀವಿ ಅನಾಥಾಶ್ರಮದಲ್ಲಿ ಅಂತ, ಎಲ್ಲೋ ಹಾಸ್ಟೆಲಲ್ಲಿ ಇಟ್ಟು ಓದಿಸ್ತಾ ಇದ್ದೀನಿ ಅಂತ ಹೇಳಿದಾಳೆ. ಅವ್ರ ಊರಲ್ಲಿ ಎಲ್ಲ ಕಡೆನೂ ಆಶ್ರಮದಲ್ಲಿ ಅಂತ ಅವಳು ಎಲ್ಲೂ ಹೇಳ್ಕೊಂಡಿಲ್ಲ ಅಮ್ಮ. ಅವಳು ಪರ್ಸ್ನಲಿ ಏನಾರ ಮಾಡ್ಕೊಳ್ಳಿ, ಅದು ನನಗೆ ಸಂಬಂಧ ಇಲ್ದಿದ್ದ ವಿಷಯ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಅದು ಸಂಬಂಧ ಇಲ್ದಿದ್ದ ಇಷ್ಟ. ಅವ್ರ ಪರ್ಸ್ನಲ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಬಟ್ ಅವ್ರ ತಾಯಿ ಆ ಥರ ಹೇಳಿದ್ದು ತಪ್ಪು. ನನ್ನ ತಾಯೇನೆ, ನಾನು ಸ್ವಲ್ಪ ದಿವಸ ಕಷ್ಟದಲ್ಲಿದ್ದೀನಿ, ದಯವಿಟ್ಟು ಒಂದು ಸ್ವಲ್ಪ ದಿವಸ ನೋಡ್ಕೊಳ್ಳಿ ಅಂದಿದ್ರೆ ನಾವು ಅದಕ್ಕೆ ಒಪ್ಕೊಳ್ತಾ ಇದ್ವಿ. ನನ್ನ ತಾಯೇ ಅಲ್ಲ ಚಿಕ್ಕಮ್ಮ ಅಂತ ಬಿಟ್ಲಲ್ಲ, ನಮ್ಗೆ ಕಳ್ಸೋಕೆ ಮನ್ಸಾಗಿಲ್ಲ. ನಾನು ಲೈವ್ ಮಾಡಿದೆ, ಬೇಡ ಅಂದ್ರೆ ಎಲ್ಲರೂ ಕಳ್ಸೋದು ಬೇಡ ಅಂತಂದ್ರು, ನಾವು ಕಳಿಸಿಲ್ಲ. ಅವಳು ಇವಾಗ ಒಂಚೂರು ಚೆನ್ನಾಗಿ ಆಗ್ತಾ ಇದ್ದಾಳೆ. ಇನ್ನೊಂದು ಸ್ವಲ್ಪ ದಿವಸ ಅವಳು ಚೆನ್ನಾಗಾದ್ಮೇಲೆ ನಾವೇ ಕಳಿಸ್ಕೊಡ್ತೀವಿ. ನಾವೇ ಅವಳು ಮದುವೆ ಮಾಡ್ತಾಳೆ ಅಂದ್ರೆ ಇಲ್ಲೇ ಮಾಡಲಿ, ಇಡೀ ಕರ್ನಾಟಕ ಜನತೆ ಒಂದು ಗ್ರಿಪ್ ಇರುತ್ತೆ ಅವಳಿಗೆ. ಯಾಕಂದ್ರೆ ನಾಳೆ ಅವನೆಲ್ಲೂ ಮೋಸ ಮಾಡೋಕ್ಕಾಗಲ್ಲ, ಅವಳ ಆಸ್ತಿನೂ ಎಲ್ಲೂ ಹೋಗಲ್ಲ, ಅವಳ ಜೀವನ ಪೂರ್ತಿ ಅವಳ ಹೆಸರಲ್ಲೇ ಇರುತ್ತೆ ಆಸ್ತಿ. ಹಂಗಿದ್ರೆ ಯಾರೋ ಒಬ್ರು ಅವ್ರ ಜೊತೆಗಾದ್ರೂ ಇರ್ತಾರೆ. ಅಟ್ಲೀಸ್ಟ್ ಅವಳು ಒಂಚೂರು ಚೆನ್ನಾಗಾಗ್ಲಿ. ಅವಳು ನೀವು ಮಾತಾಡ್ತಾ ಇರೋದು ನೀವೇ ಕೇಳ್ತಾ ಇದ್ದೀರ, ಅವಳು ಏನು ಮಾತಾಡ್ತಾಳೆ ಏನಿಲ್ಲ ಅಂತ. ಅವಳಿಗೆ ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ ಅವಳಿಗೆ. ಆ ಥರ ಒಂದು ಹುಡುಗಿ. ಅಂದರೆ ಅವ್ರ ಊರಲ್ಲೆಲ್ಲ ಫೋನ್ ಮಾಡಿಸಿದ್ರು, ಅವ್ರು ಯಾರೋ ಊರಲ್ಲಿ ದೊಡ್ಡವರಂತೆ ಅವರಂತೆ ಇವರಂತೆ ಎಲ್ಲ ಫೋನ್ ಮಾಡಿದ್ರು. ನಾನು ಕೇಳಿದ್ದಿಷ್ಟೇ, ಅವಳು ತಾಯೇನಾ? ತಾಯೇ ಆದರೆ ಹೇಳಿ, ಆಶ್ರಮದಲ್ಲಿ ಬಿಟ್ಟಿದ್ದಾಳೆ ಅಮ್ಮ, ಅವಳು ತಾಯಿ ಅಲ್ಲ, ನಾನು ಚಿಕ್ಕಮ್ಮ ಅಂತ ಬಿಟ್ಟು ಹೋಗಿದ್ದಾಳೆ. ಅವ್ರಿಗೆ ಗೊತ್ತಿರಲಿಲ್ಲ ವಿಷಯಗಳು. ನಾನು ಹೇಳದ್ಮೇಲೆ ಅವರು ಸುಮ್ಮನಾದ್ರು. ಡೈಲಿ ಫೋನ್ ಮಾಡಿ ಇತ್ತೀಚೆಗೆ ತಲೆ ತಿನ್ನೋದು ಜಾಸ್ತಿ ಆಯಿತು. ನಾನಂತೂ ನಂಬರ್ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ದೀನಿ. ಅವಳು ಒಂಚೂರು ಹುಷಾರಾಗಲಿ, ನಾವೇ ಕಳಿಸ್ಕೊಟ್ಬಿಡ್ತೀವಿ. ಇಲ್ಲ ಅವಳು ಮದುವೆ ಮಾಡ್ತಾಳ, ಇಲ್ಲೇ ಮಾಡಲಿ, ಇಡೀ ಕರ್ನಾಟಕ ಜನತೆ ಮುಂದೆ ಅವಳು ಮದುವೆ ಮಾಡಿ ಕಳಿಸ್ಲಿ ಅಂತ ಅವಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಅವಳಿಗೆ ಏನು ಮಾತಾಡೋಕ್ಕೂ ಅವಳಿಗೆ ಗೊತ್ತಾಗಲ್ಲ. ಹೇಳು, ಅವ್ರ ತಂದೆ ತೀರ್ಕೊಂಡಿದ್ದಾರೆ, ತಮ್ಮ ಏನಾಗಿತ್ತು ತಮ್ಮನಿಗೆ?
ತಮ್ಮಂಗೆ ಹಾಕಿ ಇದು ಕಾಲು ಪೆಟ್ಟಾಗಿ ಶಾಲೆ.
ಹಾ, ಕಾಲ್ ಪೆಟ್ಟಾಗಿತ್ತು, ಹುಷಾರಿರ್ಲಿಲ್ವಾ? ಅಪ್ಪ ಎಷ್ಟು ವರ್ಷ ಆಯ್ತು ತೀರುಗೆ?
ಅಪ್ಪ 2.
2 ವರ್ಷ ಆಯ್ತು. ತೀರ್ಥ ಹರ್ಷಿತ್ ಅಲ್ವಾ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಪ್ರತೀಕ್ಷಾ. ಓದಿದ್ಯಾ ಅಲ್ವಾ ನೀನು? ನಿಮ್ಮಮ್ಮ SLC ಓದಿದ್ದಾಳೆ ಅಂದ್ರಲ್ಲ? ಹಾ, ಸುಳ್ಳ?
ಸುಳ್ಳು.
ಎಷ್ಟನೇ ಕ್ಲಾಸ್ ಓದಿದ್ಯಾ ನೀನು?
ಓದಿಲ್ಲ.
ಅವರಮ್ಮ SLC ಓದಿದ್ದಾರೆ ಅಂತಾನೆ ಹೇಳಿದ್ದು ನನಗೆ. SLC ಓದಿದ್ದಾರೆ ಅಂತಾನೆ ಹೇಳಿದ್ದು ಅವರಮ್ಮ. ಅವಳು ನೋಡಿದ್ರೆ ಏನು ಬರೆಯೋಕೆ ಬರಲ್ಲ, ಅವಳಿಗೆ ಏನು ಓದೋಕೆ ಬರಲ್ಲ. ಅವಳಿಗೆ ಒಂದು ಸ್ವಿಚ್ಚು ನಿಮ್ಮ ಮುಂದೆನೇ ಬೇಕಾದ್ರೆ ಅವಳಿಗೆ ಒಂದು ಸ್ವಿಚ್ ಕೊಡ್ತೀನಿ, ಹಾಕ್ತಾಳ ಇಲ್ವೋ ನೀವೇ ನೋಡಿ. ಒಂದು ಪ್ಲಗ್ ಬಾಕ್ಸ್ ಕೂಡ ಅವಳಿಗೆ ಹಾಕಕ್ಕೆ ಬರಲ್ಲ. ಹಿಂಗೆ ಇಟ್ಕೊಂಡು ಹಿಂಗೆ ತಿರುಗಿಸ್ತಾ ಇರ್ತಾಳೆ, ಹಿಂಗೆ ತಿರುಗಿಸ್ತಾ ಇರ್ತಾಳೆ, ಯಾವ ಕಡೆ ಹಾಕ್ಬೇಕು ಅಂತ ಗೊತ್ತಿಲ್ಲ. ಒಂದು ಕಿವಿಗೆ ಒಂದು ಓಲೆ ಕೊಟ್ಟರೆ ಆ ತಿರುಪನ್ನ ಮುಂದೆ ಹಾಕ್ತಾಳೆ, ಮುಂದೆ ಹಿಂಗೆ ಹಾಕ್ತಾಳೆ. ಆ ಥರ ಅವಳನ್ನ ಅಷ್ಟು ಜೋಪಾನವಾಗಿ ನಾವು ಕಾಪಾಡ್ಕೊಂಡಿದೀವಿ. ಯಾಕಂದರೆ ವಯಸ್ಸು ಹೆಣ್ಮಗಳು, ಅವಳು ಅಟ್ಲೀಸ್ಟ್ ಚೆನ್ನಾಗಾಗಲಿ, ಒಳ್ಳೇದಾಗಲಿ ಅವಳಿಗೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಚೆನ್ನಾಗಾಗಲಿ ಅವಳಿಗೆ, ಒಳ್ಳೇದಾಗಲಿ, ಒಂದು ಜೀವನ ಅಂತ ಅವಳಿಗೆ ಕಲ್ಪಿಸ್ಕೊಡೋಣ ಎಲ್ಲರೂ ಸೇರಿ ಅಂತೇಳಿ ನಾನು ಆಸೆ ಪಡ್ತೀನಿ. ನಮ್ಮ ammana madilu ಟ್ರಸ್ಟ್ಗೆ ದೊಡ್ಡ ಮಗಳು ಅಂತಲೇ ಹೇಳ್ಬೋದು. ನಮ್ಮನೆ ದೊಡ್ಡ ಮಗಳು. ನಿಮ್ಮ ಹೆಸರು ಹೇಳಿ ಜೋರಾಗಿ, ನಿಮ್ಮ ಹೆಸರು ಹೇಳಿ.
ಅನುಪಮ ಅಂತ.
ಅನುಪಮನ ಪಮ್ಮುನ? ಅದು ಪ್ರೀತಿಯಿಂದ ಕರೆಯೋದಲ್ವಾ ಪಮ್ಮು? ಅನುಪಮನ? ಹೌದಾ? ನೀವು ಒಂದು ಹಾಡು ಹೇಳ್ತಿರಲ್ಲ ಅಮ್ಮನ ಬಗ್ಗೆ, ಅದೊಂಚೂರು ಹೇಳ್ತೀರಾ? ತಾಯಿ ಬಗ್ಗೆ. ಯಾಕಂದ್ರೆ ತಾಯಿ ಅನ್ನೋ ಪದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ತಾಯಿ ಬಗ್ಗೆ ಒಂದು ಹಾಡು ಹೇಳ್ತಿರಲ್ಲ, ಅದು ಹೇಳ್ತೀರಾ? ಜೋರಾಗಿ ಹೇಳಿ ಸ್ವಲ್ಪ ಹೇಳಿ, ನಾವು ಕೊಡ್ತೀವಿ ಬಿಸ್ಕೆಟು ಕಾಫಿ ಕೊಡ್ತೀವಿ, ಹೇಳಿ ಈಗ ಹೇಳ್ಬಿಡಿ.
ಬಿಸ್ಕೆಟು.
ಹಾ, ಖಂಡಿತ ಬಿಸ್ಕೆಟ್ ಕೊಡ್ತೀನಿ. ಜೋರಾಗಿ ಹೇಳಿ. ತಾಯಿ ಬಗ್ಗೆ ಹೇಳ್ತಿರಲ್ಲ, ತಾಯಿಯ ತಂದೆದ ಹೇಳೋದು ನೀವು?
ತಂದೆದು ಹೇಳಬೇಕಾ?
ನೀವು ಎರಡೂ ಹೇಳಿ ನನಗೆ. ಫಸ್ಟು ತಾಯಿದು ಹೇಳಿ, ತುಂಬ ಚೆನ್ನಾಗಿ ಹೇಳಿ,
ಎರಡು ಹೇಳಬೇಕಾ? ಅಲ್ಲ, ಇವತ್ತು ಬರ್ತ್ಡೇದಲ್ಲ ಒಂಚೂರು ಒಬ್ಬಟ್ಟು ಕೊಡಿ ಮೇಡಮ್ ಅವರೇ, ಒಂದು ಸ್ವಲ್ಪ ಪರವಾಗಿಲ್ಲ. ಕೊಡಲ್ವಾ?
ಆಮೇಲೆ ಕೊಡ್ತೀನಿ ಅಂತ ಹೇಳಾಯ್ತು, ಆಮೇಲೆ ಕೊಡ್ತೀನಿ ಅಂತ ಹೇಳಾಯ್ತು.
ಸರಿ, ಕೊಡಿ ಅಂತ ಕೇಳಿದೆ ಮೇಡಮ್ ಅಷ್ಟೇ. ಆಯ್ತು ಆಯ್ತು ಆಯಿತು ಮೇಡಮ್.
ಕೂತ್ಕೊಳ್ಳಿ.
ಮೇಡಮ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ ಮೇಡಮ್ ಅವರೇ, ಒಂದೇ ಸೆಕೆಂಡು ಕೂತ್ಕೊಂಡ್ಬಿಡ್ತೀನಿ.
ನಾನು ನಮ್ಮ ಅಪ್ಪನೇ ಮುಗಿಸ್ಕೊಳ್ಳೋದು. ನೀವು ಭೂಮಿ ತಾಯಿ ಮುಗಿರಿ, ಲಕ್ಷ ಸರಿ ಮುಗಿರಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ನನ್ ಇಟ್ಟಿದ್ದ ಕಡೆ ಕೂತ್ಕೋಬೇಕು ಸೈಲೆಂಟಾಗಿ. ನಾನು ನಿಮ್ಮನ್ನ ಹಿಡಿಯೋದೇ ಕಷ್ಟ.
ಆಯ್ತು, ಸೈಲೆಂಟ್ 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 ಮೇಡಮ್.
ಹಾಂ ಹೇಳಿ, ನಿಮ್ಮ ಹೆಸರು ಹೇಳಿ ಫಸ್ಟು. ಮುಖ ಎತ್ಕೊಂಡು ಹೇಳ್ಬೇಕು ಒಂಚೂರು.
ನನ್ನ ಹೆಸರು ಅನುಪಮ ಅಂತ.
ಹಾಂ ಅಲ್ಲೇ ಹೇಳ್ಬೇಕು ಹಾಡು.
ಅಲ್ಲ, ಅನುಪಮ ಅಂತ ಕೇಳಿಸ್ತಲ್ಲ.
ಹಾಂ ಸರಿ ಸರಿ, ಕೇಳಿಸ್ತು. ಇಲ್ಲಿದೆ ಮೈಕು, ಕೇಳಿಸ್ತು. ಹೇಳಿ, ಜೋರಾಗಿ ಹೇಳಿ ತಾಯಿ ಬಗ್ಗೆ.
ಅನುಪಮ.
ಹಾಂ ಹಾಡು ಹೇಳಿ, ಹಾಡು ಹಾಡು ಹೇಳಿ.
ತಾಯಿ ಬಗ್ಗೆ ಹೇಳಿ.
ಹಾಂ ತಾಯಿ ಬಗ್ಗೆ ಹೇಳಿ.
ಹಾಂ, ಅಮ್ಮನ ಬಗ್ಗೆನೇ.
ಹೌದು, ಅಮ್ಮನ ಬಗ್ಗೆ.
ಪಾಹಿ ಜಗ ಜನನಿ ಪಾಹಿ ಮಾಂ ಕರುಣೆಯು ಪಂಕೆ, ಕರುಣೆಯು ಪಂಕೆ ರುಹನಯ ನೇ ಪಾಹಿ ಜಗ ಜನನಿ ಅಂಬಿಕೆ ಜನನಿ ಅಂಬಿಕೆ ಅಮ್ಮ ಪಾರ್ವತಿ ಅಂಬಿಕೆ.
ಈಗ ಯಾರ ಬಗ್ಗೆ ಮಾತಾಡಿದ್ ನೀವು?
ಅಮ್ಮನ ಬಗ್ಗೆ ಹಾಡಿದ್ದು, ಅಮ್ಮನ ಬಗ್ಗೆ.
ಅಮ್ಮನ ಬಗ್ಗೆ ಆಡಿದ್ರಾ? ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಗಿಲ್ವಾ ಮೇಡಮ್ ಅವರೇ? ನಿಜವಾಗ್ಲೂ ಇಷ್ಟ ಆಗಲಿಲ್ಲ ಮೇಡಮ್ ನಿಮ್ಗೆ?
ಹಾಂ, ಅಮ್ಮ ಅನ್ನೋದು ಯಾರಿಗಿಷ್ಟ ಇಲ್ಲ, ಪ್ರಪಂಚದಲ್ಲೇ ಇಷ್ಟ ಆಗುತ್ತೆ.
ಇಷ್ಟ ಆಗಲಿಲ್ಲ ಮೇಡಮ್? ಅಲ್ಲ, ಇದು ಹಾಡಿದ್ದು ಅಮ್ಮನ ಬಗ್ಗೆನೇ.
ಚೆನ್ನಾಗಿದೆಯಲ್ಲ, ಖುಷಿ ಪಟ್ಟೆ ನಾನು. ನೀವೇನು ಓದಿರೋದು?
ಡಿಗ್ರಿ ಮಾತ್ರ, BA BSc, BSc ಅಷ್ಟೇ.
Degree BA BSc. ಏನು ತಗೊಂಡಿದ್ರಿ ಅದರಲ್ಲಿ?
ಅದರಲ್ಲಿ ಆಪ್ಷನಲ್ಸು ಸೈಕಾಲಜಿ, ಆರ್ಟ್ಸು ಮೇಡಮ್ ಅವರೇ, ಆರ್ಟ್ಸ್.
ಕೇಳಿಸ್ತಾ ಇಲ್ಲ. ಆರ್ಟ್ಸು. ಹೌದಾ? ಹಾಂ, ಅಲ್ಲ ನಾನು ಕೇಳಿದೆ, ಅದೇ ಅವರು ನಾವು ಗಂಡಿನ ಮನೆಯವರು ಕಳ್ಸಕ್ಕೆ, ಗಂಡಿನ ಮನೆಯವರು ಕಳ್ಸಕ್ಕೆ.
ಯಾಕೆ ಮೇಡಮ್ ಅವರೇ? ಅವರು ಅಲ್ಲ, ನಾನು ಹಾಡು ಹೇಳಿದ್ದು ಚೆನ್ನಾಗಿಲ್ವ? ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
ಸರಿ ಮೇಡಮ್.
ಮುಂದೆ ಏನಾರ ಹೇಳ್ಬೇಕಾ?
ಅಮ್ಮನ ಬಗ್ಗೆ ಹಾಡಿದೆ ಇವಾಗ, ಸಾಕಲ್ವಾ?
ಸಾಕು. ಮತ್ತೆ ಬೇರೆ ಏನಾರ ಹೇಳ್ಬೇಕಾ? ಬೇರೆ ಏನಾರ ಹೇಳ್ಬೇಕಾ? ಏನ್ ಹೇಳ್ಬೇಕು ಹೇಳಿ. ಅವ್ರ ಹಾಡು ಹೇಳ್ಬೇಕು ಅಂದ್ರೆ ಕಮಿಷನ್ ಕೊಡ್ಬೇಕು, ಅವ್ರ ಹಾಡು ಹೇಳ್ಬೇಕು ಅಂದ್ರೆ ಕಾಫಿ ಕೊಡ್ಬೇಕು.
ಅಯ್ಯೋ, ಆ ಥರ ಏನಿಲ್ಲ, ಅವತ್ತು ಬರ್ತಾರೆ ಅಲ್ವ,
ಯಾರ್ದು ಬರ್ತಡೆ ಆಗೋಯ್ತು ಮಧ್ಯಾಹ್ನನೇ.
ಅದೇ ಅವ್ರದ್ದು ಬರ್ತಾ ಅಣ್ಣನ ಬರ್ತಾರೆ, ಅದೇನೇ ಅದಕ್ಕೋಸ್ಕರ ಒಂಚೂರು ಒಬ್ಬಟ್ಟು ಕೊಡೋಣ.
ಹ್ಞೂ, ಮಧ್ಯಾಹ್ನನೇ ಎಲ್ರಿಗೂ ಕೊಟ್ರಲ್ಲ.
ಒಂದು ಸ್ವಲ್ಪ ಇದೆ ಅಡುಗೆ.
ಇಲ್ಲ, ಅರ್ಧ ಇತ್ತು, ನಾನ್ ತಿಂದೆ.
ಅಯ್ಯೋ, ಅಡುಗೆ ಮನೇಲಿ ಇಟ್ಟಿದ್ದಾರೆ ಮೇಡಮ್ ಅವರೇ, ಒಂಚೂರು ಕೊಡೋಕೆ ಹೇಳಿ ಮೇಡಮ್ ಅವರೇ.
ಇಲ್ಲಮ್ಮ, ಇಷ್ಟೇ ಇದ್ದಿದ್ದು ನಾನೇ ತಿಂದೆ. ಇದ್ರೆ ಕೊಡಕ್ಕೇನು, ಈಗ ಬೇರೆ ಬರುತ್ತೆ.
ಕೊಡಬಾರ್ದು ಅಂತ, ಕೊಡಬಾರ್ದು ಅಂತನಾ?
ಹಾ, ನೀವು ದೊಡ್ಡ ಮಗಳಲ್ವಾ?
ಹ್ಞೂ, ಕೊಡಬಾರ್ದು ಅಂತನಾ?
ಮತ್ತೆ ಅಷ್ಟೇನಾ?
ಆಮೇಲೆ
ಅಷ್ಟೇ, ನಂದೇನಿಲ್ಲ. ಪ್ರಪೋಸ್ ಇಟ್ಟಿದ್ದೀವಿ, ಯಾರೋ ಒಳ್ಳೆ ಗಂಡು ಬಂದ್ರೆ ಮಾಡ್ತೀವಿ ಅಷ್ಟೆ.
ಅವರು ಹೇಳಿದ್ದಾರೆ. ಅವ್ರು ಯಾರಮ್ಮ 73 ವರ್ಷಕ್ಕೆ ಮದುವೆ ಆಗಿದ್ರಲ್ಲ ಅವರು? ಹೇಳಿ, ಜೋರಾಗಿ ಹೇಳಿ.
ಇದ್ದಾರೆ, ಚೆನ್ನಾಗಿದ್ದಾರೆ.
ಹೌದು,
ನನಗೆ 70 ವರ್ಷ ಅಂತಲ್ಲ, ಅವ್ರು ಮದುವೆ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಅವ್ರವ್ರ ಮನೆಯಲ್ಲಿ ಅವ್ರ ಮನೆ ಕಟ್ಸ್ಕೊಂಡು ಚೆನ್ನಾಗಿ ಬಾಳ್ತಾ ಇದ್ದಾರೆ.
ಒಂದು ಹೆಣ್ಣಿಗೆ
ಅಂದರೆ ಅವರು ಆ ಯಮ್ಮನಿಗೆ ಸ್ವಲ್ಪ ವಯಸ್ಸು ಜಾಸ್ತಿ ಆದ್ರೂ ಚೆನ್ನಾಗಿ ಕುಟುಂಬ ಮಾಡ್ಕೊಂಡು ಇದು ಮಾಡ್ಕೊಂಡು ಸಹಜವಾಗೇ ಚೆನ್ನಾಗಿ ನಗ್ನಗ್ತಾ ಪಾಪ ಅವ್ರಿಗೆ ಅವ್ರ ಜೊತೆಗೆ ಮದುವೆ ಮಾಡ್ಕೊಂಡ್ರು, ಅವ್ರು ಹೊಂದ್ಕೊಂಡು
ಒಂದು ಗಂಡು, ನಿಮಗೆ ಅಂತ ಒಂದು ಗಂಡು ದೇವ್ರು ಇಟ್ಟಿದ್ದಾನೆ. ನೀವು ಪದ್ದು ಪೆದ್ದು ಅನುಪಮ ಅವಾಗ್ಲೇ ಮಾಡ್ಕೊಂಡ್ಬಿಡ್ಬೇಕಿತ್ತು.
ಎಲ್ಲಿ
ನೀವೇನಂದ್ರಿ ಈಗ? 2 ಮಕ್ಳಿದೆ ಅಂತ ಹೇಳ್ಬಿಡ್ಲಾ? ಅಜ್ಜಿನೂ ಆಗಿದ್ದೀರಾ ಅಂತ ಹೇಳ್ಬಿಡ್ಲಾ?
ಅಯ್ಯೋ ರಾಮ ರಾಮ ರಾಮ, ಇಲ್ದೇ ಇರೋದನ್ನೆಲ್ಲ ಹೇಳ್ಕೋಬೇಕಲ್ಲಪ್ಪ ದೇವ್ರೆ.
ಅದಕ್ಕೆ ಕಣಪ್ಪ ಸತ್ಯ ಹೇಳ್ಕೋಬೇಕಪ್ಪ. ಅಷ್ಟೇ, ಅಷ್ಟಕ್ಕೆ ಕರೆದಿದ್ದು ನಿಮ್ಮನ್ನ ಒಂದು ಹಾಡು ಹೇಳಿ ಅಂತ ಕರೆದೆ ಅಷ್ಟೇ. ಖುಷಿ ಆಯ್ತು, ಒಳ್ಳೇದಾಗ್ಲಿ, ಬೇಗ ನಿಮ್ಮ ಗಂಡನ ಮನೆ ಸೇರ್ಕೊಳ್ಳಂಗಾಗ್ಲಿ, ಒಂದು ಒಳ್ಳೆ ಹುಡುಗ ಸಿಗ್ಲಿ. ನಿಮ್ಮ ಹಣೆ ಬಾರದಲ್ಲಿ ಬರ್ದಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ. ದೇವರು ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಇಟ್ಟಿರ್ತಾನೆ.
ಅಲ್ಲ, ಅವ್ರ ಹತ್ರ ಎಲ್ಲ ಯಾಕೆ ಅಡ್ವರ್ಟೈಸ್ ಮಾಡ್ತೀರಾ ಮೇಡಮ್ ಅವರೇ?
ನಾನು ನೀವು ಮಾತಾಡ್ತಾ ಇರೋದು
ಅವ್ರೇನು ಮಾಡ್ತಾರೆ ಪಾಪ?
ಅಲ್ಲ. ಅಟ್ಲೀಸ್ಟ್ ಯಾರೋ ಒಂದು ಒಳ್ಳೆ ಹುಡುಗ ಇದ್ರೆ ಹೇಳ್ತಾರೆ, ಗುರು ಇದ್ರೆ ಹುಡ್ಕೋಣ. ನೀವು ಹೇಳಿದ್ರಲ್ಲ ಅದು ಯಾವುದೋ ಸಂಧಿಲಿ ಈಗ ಅಡ್ರೆಸ್ ಹೇಳಿದ್ರಲ್ಲ,
ಅಲ್ಲ, ಅಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗಾಯ್ತಲ್ಲ ಅವರು, ಮನೆ ಖಾಲಿ ಮಾಡ್ಕೊಂಡು ಹೋಗಾಯ್ತು, ಮನೆ ಖಾಲಿ ಮಾಡ್ಕೊಂಡು ಹೋಗಾಯ್ತಲ್ಲ.
ಹಾ ಜೋರಾಗೆ ಹೇಳಿ. ಆ ಮನೆಯವ್ರಿಗೆ ಹೋಗಿ ಕೇಳೋಣ ಬಿಡಿ. ನಿಮ್ಮ ಆಪ್ಷನ್ ಅವ್ರು ಬೇಕಾ ಇವ್ರು ಬೇಕಾ?
ಯಾರು ಆಪ್ಷನ್?
ಈಗ ಹುಡುಗನ್ ಹುಡುಕಿದ್ರೆ, ಒಂದ್ ನಿಮಿಷ, ಒಂದ್ ಹುಡುಗನ್ ಹುಡುಕಿದ್ರೆ ಅವ್ರಿಗೆ ಮನೆ ಎಲ್ಲ ಇರ್ಬೇಕಾ?
ಹ್ಞೂ, ಮತ್ತೆ ಇರೋದು ಬೇಡವಾ? ಮನೆ ಇಲ್ಲದೆ ವಾಸಲ್ಲಿ ಫುಟ್ಪಾತ್ ಪೇಮೆಂಟಲ್ಲಿ ಇರೋಕ್ಕಾಯ್ತದ?
ಬಾಡಿಗೆ ಮನೇಲಿ ಜೀವನ ಮಾಡ್ರಿ,
ಬೇಡ.
ಕೆಲಸದಲ್ಲಿ ಇರ್ಬೇಕಾ?
ಹ್ಞೂ, ಮತ್ತೆ ಕೆಲಸದಲ್ಲಿ ಇರೋದು ಬೇಡವಾ? ಉದ್ಯೋಗ ಬೇಡವಾ? ನನಗೂ ಬೇಡವಾ? ನಾನು ಹೋಗ್ತೀನಿ ಕೆಲಸಕ್ಕೆ.
ಅಲ್ಲ, ನೀವು ಕೆಲ್ಸಕ್ಕೆ ಹೋಗ್ತೀರಾ, ಸಂತೋಷ. ಹುಡುಗನ್ ಮನೆ ಇರ್ಲೇಬೇಕಾ?
ಹಂಗೂ ಅಂತೀರ, ಆಮೇಲೆ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಅದನ್ನು ಹೇಳ್ತೀರ.
ಅವ್ರ ಮನೇಲಿ ಆಸ್ತಿ ಇದ್ರೆ?
ಬೇಡ ಬೇಡ, ನಾನು ಹೋಗಲೇಬೇಕು. ನನಗೆ ಎಷ್ಟೆಷ್ಟು ಆಫರ್ ಬಂದಾಗಿದೆ ಆಲ್ರೆಡಿ.
ಛೇ,
ನಾನು ಇಲ್ಲಿ ಬಂದು ಕೂತಿದ್ದೀನಿ ಇವಾಗ, ನನಗೆ ಕಷ್ಟ ಆಗ್ತಾಯಿದೆ. ಏನು
ಎಷ್ಟು ವರ್ಷ ಆಯ್ತು ಕರೆಕ್ಟಾಗಿ ನಿಮಗೆ? ನಿಮ್ಗೆ ಎಷ್ಟು ವರ್ಷ ಕರೆಕ್ಟಾಗಿ ಹೇಳಿ?
ಎಷ್ಟು ವರ್ಷ ಆಯ್ತು
ನಿಮ್ಗೆ ಎಷ್ಟು ವರ್ಷ ಇವಾಗ?
ರೀ? ನಾನು ಹೇಳಾಯಿತು ಎಲ್ಲ.
ಅಲ್ಲ, ನನ್ಗೆ 42.
59, 1959, 1959 ನಾನು ಹೇಳಾಯಿತು. ಸುಮ್ಮನೆ ವಯಸ್ಸು ಜಾಸ್ತಿ, ಕೆಲಸ ಯಾರು ಕೊಡ್ತಾರೆ ಅದೆಲ್ಲ ಎಲ್ಲನೂ ನೀವೇ ಯಾಕೆ ಹೇಳ್ತೀರಾ?
19 ರೇ, ನಿಮ್ಗೆ 75 ವರ್ಷಕ್ಕೂ ಕೆಲಸ ಕೊಡ್ತಾರೆ. ನಿಮ್ಗೆ ಗಟ್ಟಿ ಇದ್ದೀರಾ, ನೀವು ಸ್ಟ್ರಾಂಗ್ ಇದ್ದೀರಾ, ಬೆಳ್ಳಗಿದ್ದೀರಾ.
ಅಲ್ಲ, 92 ಇಯರ್ಸಲ್ಲೇ, 93 ಇಯರ್ಸಲ್ಲೇ ನಮ್ಮ ಅಂಕಲ್ ವುಡ್ಲ್ಯಾಂಡ್ಸ್ ಹೋಟೆಲ್ ಇದೆಯಲ್ಲ ರಾಜಾರಾಮ್ ಮೋಹನ್ ರಾಯ್ ರೋಡಲ್ಲಿ, ಅಲ್ಲಿ ವರ್ಕ್ ಮಾಡ್ತಾರೆ. 93 ಇಯರ್ಸ್ವರೆಗೂ ವರ್ಕ್ ಮಾಡಿದ.
ನೀವು ಮಾಡ್ಬೋದು 100ವರೆಗೂ.
97ರಲ್ಲಿ ಮಾಡ್ಬೋದು. ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು, ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ತಾನೆ.
ನೀವು ಚೆನ್ನಾಗಿದ್ದೀರಾ.
ಅದಕ್ಕೆ ಒಂದು ಸ್ವಲ್ಪ ಕೇಳಿ ಇಸ್ಕೊಂಡು ತಿಂತೀನಿ, ಕೇಳಿ ಇಸ್ಕೊಂಡು ತಿಂತೀವಿ.
ನೀವು ಬಂದ್ ಎಷ್ಟು ದಿನ ಆಯ್ತು ಇಲ್ಲಿಗೆ? ನೀವು ಬಂದ್ ಎಷ್ಟು ದಿನ ಆಯ್ತು ಹೇಳಿ ನಿಮಗೆ?
ಅವ್ರೇನು ತಿಳ್ಕೊತಾರೆ, ಇಷ್ಟಿಷ್ಟು ತಿಂತೀವಿ ಅಂತ ಏನೋ ತಿಳ್ಕೊತಾರೆ.
ಈಗ ನಾನು ಕೇಳಿದ ಪ್ರಶ್ನೆ ಅದಲ್ಲ, ನೀವು ಬಂದ್ ಎಷ್ಟು ದಿನ ಆಯ್ತು?
ಆಯಿತು, ಇವಾಗ ಈ ಆಗಸ್ಟ್ಗೆ 2 ವರ್ಷ ಆಗುತ್ತೆ.
ಕರೆಕ್ಟ್ ಅಲ್ವಾ? ಎಷ್ಟು ದಿವಸ ಮಾತ್ರೆ ನುಂಗಿದ್ದೀರಾ ಈ ಆಶ್ರಮದಲ್ಲಿ ನೀವು?
ಹುಷಾರಿಲ್ಲ, ಜ್ವರ, ತಲೆನೋವು, ಮೈಕೈ ನೋವು ಅಂತ.
ಇವಾಗ ನಾವು ತಿಂತಾ ಇದ್ದೀನಲ್ಲ ಮಾತ್ರೆ, ಎಷ್ಟೊಂದು ತಿಂತಾ ಇದ್ದೀನಲ್ಲ ಮೇಡಮ್ ಅವರೇ.
ಯಾವತ್ತು ಮೊನ್ನೆ ಒಂದು ಡೋಲೋ ಮೈಕೈ ನೋವು ಮಾತ್ರೆ ಕೊಟ್ಟೆ.
ಆವಾಗಲೂ ತಿಂದ್ನಲ್ಲ ಮೇಡಮ್ ಅವರೇ, ಆವಾಗಲೂ ಕೊಟ್ಟಿದ್ದೀರ ಅಲ್ಲ, ಆವಾಗಲೂ ಕೊಟ್ಟಿದ್ರಲ್ಲ.
ಅದು ಬೇರೆ, ಸ್ಪಂದನ ಹಾಸ್ಪಿಟ್ಲದ್ ಬೇರೆ. ಅದು ಸ್ಪಂದನ ಹಾಸ್ಪಿಟ್ಲದು.
ನಾ ಜಸ್ಟ್ ನೋಡಿ ಅವಳು ಎಷ್ಟು ನಗೋದು ನೋಡಿ ಅವಳು ವಯಸ್ಸಿನೊಳಗೆ ಪ್ರೀತಿನಿಲ್ಲ ಗಾತಿನಿಲ್ಲ, ಸಖತ್ತ ಕೆಟ್ಟವಳು ಅವಳು.
ಅವಳು ನಿಮ್ಮನ್ನ ನೋಡ್ ಪ್ರೀತಿಯಿಂದ ನಗ್ತಾಳೆ.
ಸುಮ್ಮನೆ ನೀವು ಅವಳು ವಯಸ್ಸಿನೊಳಗೆ ಸುಮಾ ವಯಸ್ಸಿನೊಳಗೆ ವಯಸ್ಸಿನೊಳಗೆ ತಲೆ ಮೇಲೆ ಹತ್ತಿಸ್ಕೊಂಡು ಕೂತಿದ್ದೀರಾ ನೀವು.
ಯಾರು ಎಲ್ರು ಒಂದೇ ಅಲ್ವೇನ್ರಿ ನನಗೆ?
ಇವಾಗ ನನಗೆ ಇನ್ನೂ ಕಮ್ಮಿ ಇದ್ರೂ ನಾನು ವರ್ಕ್ ಮಾಡ್ಬೋದಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಆಧಾರ್ ಕಾರ್ಡ್ ಕಳೆದೋಗಿದ್ರು ಇಲ್ಲೇ ಬಂದು ಕಳೆದೋಯ್ತು. ಇವಾಗ ನನಗೆ ಮಾಡಿಸ್ಕೊಂಡು ತಿರ್ಗಾನು ಅಲ್ಲೇ ಎಲ್ಲಾದರೂ ಮಾಡಿಸ್ಕೊಂಡು ಇದು ಮಾಡ್ಕೊಂಡು. ಅಲ್ಲ, ಅದು ಇನ್ನೊಂದೇನು ಗೊತ್ತಾ? ಹಾಂ
ಸೈಲೆಂಟಾಗಿ ಕೂತ್ಕೊಳ್ಳಿ. ನಿಮ್ಮ ತಾಯಿಯವರು ತೀರ್ಕೊಂಡಾಗ ನೀವೆಲ್ಲಿದ್ರಿ?
ಹಾಂ,
ನನಗೆ ಸತ್ಯ ಹೇಳ್ಬೇಕು.
ಎಷ್ಟು ಸಲ ಕೇಳ್ತೀರ, ಹೋದವ್ರು ಬಂದವ್ರ ಮುಂದೆಲ್ಲ ನಾನು ಇನ್ನೆಲ್ಲೂ ಇರಲಿಲ್ಲ, ನಮ್ಮ ತಾಯಿಗೆ ನೋಡ್ಕೊಳಕ್ಕಾಗಲ್ಲ ಅಂತ ಅನ್ನೋದಲ್ಲ,
ಅಮ್ಮನ ಜೊತೆ ಇರ್ಬೇಕಿತ್ತಲ್ವಾ? ಏನೇ ಆಗ್ಲಿ ತಾಯಿನ ಬಿಟ್ಟು ನೀವು ಹೋಗಿ ತಪ್ಪಲ್ವಾ? ಕರೆಕ್ಟಾಗಿ ನ್ಯಾಯವಾಗಿ ಮಾತಾಡಿ.
ಸ್ವಲ್ಪ ಜಗಳ ಆಗಿತ್ತು ಅಂತ ಅಷ್ಟೇ. ನಾನು ಹಂಗೆಲ್ಲ ಹೋಗಲ್ಲ, ಮನೆ ಬಿಟ್ಟು ಹೋಗ್ತಾ
ಆಯ್ತು ಸರಿ, ಎಷ್ಟು ವರ್ಷಕ್ಕೆ ಮುಂಚೆ ಹೋಗಿದ್ರಿ? ಅಮ್ಮ ಇದ್ದಾಗ ಅದಕ್ಕೆ ಮುಂಚೆ 2 ವರ್ಷ.
ಎರಡು ವರ್ಷದಲ್ಲ ಅಷ್ಟೇ ಮೇಡಮ್.
ತಾಯಿ ತೀರ್ಕೊಂಡಾಗ ಅದು 2 ವರ್ಷಕ್ಕೆ ಮುಂಚೆನೆ ಆಚೆ ಇದ್ರು. ಅಮ್ಮ ತೀರ್ಕೊಂಡು ಎಷ್ಟು ವರ್ಷ ಆಯ್ತು?
11 ವರ್ಷ ಆಗುತ್ತೆ ಸರ್ ಈ ಮೇಗೆ ಅಷ್ಟೇ.
ಮೇ ಎಷ್ಟನೇ ತಾರೀಕು?
ಹಾಂ,
ಮೇ ಎಷ್ಟನೇ ತಾರೀಕು?
ಒಂದು ನಿಮಿಷ ಇರಿ, ದಡಬಡ ದಡಬಡ ಅಂತ ಮಾತಾಡೋಕ್ಕಾಗಲ್ಲ, ಒಂದು ನಿಮಿಷ. May 19 ನೋಡಿ, ಬರೋ ಸೋಮವಾರಕ್ಕೆ 11 ವರ್ಷ ಆಗುತ್ತೆ ಅಮ್ಮ. May 19, 2014 Monday 14, 14ನೇ ಇಸ್ವಿ. ಎಷ್ಟು ಸಲ ಬಂದವರು ಹೋದವ್ರ ಮುಂದೆ ಎಲ್ಲ ಕೇಳ್ತೀರಲ್ಲ ಮೇಡಮ್ ಅವರೇ.
ಸರಿ, ಯಾಕೆ ಇಷ್ಟು ವರ್ಷ ಆಚೆ ಇದ್ದೀರಾ?
ಹಾಂ,
ಎಷ್ಟು ವರ್ಷದಿಂದ ಆಚೆ ಇದ್ದೀರಾ? ಅಮ್ಮ ಸತ್ತ ಎಷ್ಟು ವರ್ಷ ಆಯ್ತು? 11. ಅದಕ್ಕೆ ಮುಂಚೆ 2 ವರ್ಷ, 13 ವರ್ಷದಿಂದ ಯಾಕೆ ಆಚೆ ಇದ್ದೀರಾ? ಮನೆ ಒಳಗೆ ಇರ್ಬೋದಿತ್ತಲ್ಲ.
ಮನೆಯಲ್ಲೇ ಇದ್ನಲ್ಲ ಮೇಡಮ್ ಅವರೇ, ಆಮೇಲೆ ತಾನೇ ಕರ್ಕೊಂಬಂದು ಇದು ಮಾಡಿದ್ದು ಇಲ್ಲಿ.
13 ವರ್ಷದಿಂದ ಯಾಕೆ ಆಚೆ ಇದ್ರಿ ನೀವು?
ಇವಾಗ 13 ವರ್ಷದಿಂದ ಇಲ್ಲ ರೀ. 2021ರಲ್ಲಿ ಏನೋ ಮಾತಾಡ್ದ ಅಂತಂದ್ಬಿಟ್ಟು ರವಿ ಅದೇ ಬರ್ತಾರಲ್ಲ ಇಲ್ಲಿ, ಅವ್ರು ಏನೋ ಮಾತಾಡ್ದಂತ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದು 2021ಇಂದ ಮೇಡಮ್, 2021ಇಂದ
ಆದ್ರೂ ಅಮ್ಮನ ಜೊತೆ ಇರ್ಬೇಕಿತ್ತು ನೀವು.
21 to 22, 22 to 23, 23 to 24, 3 4 ವರ್ಷ ಆಗುತ್ತೆ.
ಅಲ್ಲ, ಅವೆಲ್ಲ ಬೇಡ, ಅಮ್ಮನ ಜೊತೆ ನೀವ್ ಇರ್ಬೇಕಿತ್ತು. ತಾಯಿ ಇದ್ದಾಗ ಇರ್ಬೇಕಿತ್ತು.
July 4th Sunday 2021 I left the house. ಅದೇ ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲೆಲ್ಲ ಹೋಗಿ ಕೇಳಿ, ನಮ್ಮ ಅಣ್ಣ ಸರಿ ಹೋಗ್ತಲ್ಲ ಅಂತ ಎಲ್ಲ ಕೇಳಿ ಎಲ್ಲ ಇದು ಮಾಡಿ, ಖಂಡಿತ ನಿನ್ನ ದಾರಿಗೆ ಬರ್ತಾರಮ್ಮ, ನಿಂದೆಲ್ಲ ಬರುತ್ತೆ, ನಿನ್ನ ದುಡ್ಡು ಗಿಡ್ಡು ಕಾಸು ಎಲ್ಲ ಏನು ತಿನ್ಕೊಂಡು ಹೋಗೋಕ್ಕಾಗಲ್ಲ, ನಿನಗೆ ಮೋಸ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಅಣ್ಣನಿಗೆ ನಾನು ತುಂಬಾ ಮಾಡಿದ್ದೀನಿ, ತುಂಬಾ ಮಾಡಿದ್ದೀನಿ, ಅವ್ನು ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೆಲ್ಲ ದೇವಸ್ಥಾನದಲ್ಲೇ ಹೇಳಿದ್ರು. ದೇವಸ್ಥಾನದಲ್ಲಿ ಎಲ್ಲರೂ ಉಳ್ಕೊಳ್ಳೋ ಕಡೆ ಅಲ್ಲೇ ಮಲ್ಕೊಳ್ತಾ ಇದ್ದೆ, ಎಲ್ಲರೂ ಮಲ್ಕೊಳ್ತಾರೆ, ಪೂಜೆ ಕೊಟ್ಟಿರೋರು ಬಂದಿರೋರು ಎಲ್ಲರೂ ಅಲ್ಲೇ ಮಲ್ಕೊಳ್ತಾರೆ, ನಾನು ಒಂದು ಸೈಡಲ್ಲಿ ಮಲ್ಕೊಳ್ತಾ ಇದ್ದೆ.
ಅದಾದ್ಮೇಲೆ ಅವ್ರ ಮನೆಗೆ ಹೋಗ್ತಾರೆ, ನೀವ್ ಯಾಕೆ ಮನೆಗೆ ಹೋಗಿಲ್ಲ?
ಯಾರು
ಆಗ ಪೂಜೆಗೆ ಬಂದವರೆಲ್ಲ ಮನೆಗೆ ಹೋಗ್ತಾರಲ್ವಾ, ನೀವ್ ಯಾಕೆ ಮನೆಗೆ ಹೋಗಿಲ್ಲ?
ಅವ್ರ ಮನೇಲಿ ಅವ್ರೇನು ಗಲಾಟೆ ಮಾಡ್ಕೊಂಡಿಲ್ಲ, ಅವರು ಮನೆ ಸ್ವಂತ ಮನೆ ಕಟ್ಸ್ಕೊಂಡಿರ್ತಾರೆ, ಅವ್ರು ಹೋಗ್ತಾರೆ. ನನಗೆ ಇನ್ನೂ ಮಾಡ್ಕೊಂಡಿಲ್ವಲ್ಲ ಮನೆ ಅಂತ.
ಈಗ ನೆಕ್ಸ್ಟ್ ಮಾಡ್ಕೋತೀರಲ್ಲ ಗುರು ಮದ್ವೆ ಆದ್ಮೇಲೆ ಬಿಡಿ.
ಮುಗಿತಾನೆ ಇರ್ತಾರೆ ಭೂಮಿ ತಾಯಿಗೆ. ಬಿಡಿ ಆಯ್ತು, ಹೊರಡಿ ಆಯ್ತು ಬಿಡಿ, ಹೋಗಿ ಒಳಗೋಗಿ ಬರ್ತೀನಿ. ಈಗ ನೋಡ್ತಾ ಇರಿ. ಒಳಗೋಗಿಮ್ಮ, ಬರ್ತೀನಿ.
ಇನ್ನೊಂದು ಹಾಡು ಹೇಳ್ಬೇಕು.
ಇಲ್ಲಮ್ಮ ಬೇಡ ಸಾಕು, ಬೇಡ ಬೇಡ ಸಾಕು, ಒಳಗೋಗಿ. ನೀವು ಮುಗಿತಾನೇ ಇರಿ ಭೂಮಿ ತಾಯಿಗೆ, ಒಳಗೋಗಿ. ಇನ್ನು 2 ಸೆಕೆಂಡ್ ಮತ್ತೆ ವಾಪಸ್ ಬರ್ತಾರೆ. ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ಲ ಓದಿರೋರೆ, ಚೆನ್ನಾಗಿ ಓದಿರೋರು, ಮಾಡಿರೋರು, ಅದೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಪಕ್ಕ ಬರ್ತಾರೆ ಬರ್ತಾರೆ, 50 ಸತಿ ಬರ್ತಾರೆ.
97 ಇಯರ್ಸಲ್ಲಿ ವರ್ಗೂ ವರ್ಕ್ ಮಾಡಿದ್ರು.
ನೀವು ರಾತ್ರಿ ಎಲ್ಲ ಬರ್ತಿರ್ತಾರೆ.
ನಮ್ಮ ಅಂಕಲನ್ನೇ ವುಡ್ಲ್ಯಾಂಡ್ಸಲ್ಲಿ ಇದ್ದವರು. ಆಮೇಲೆ ತೀರೋಗ್ಬಿಟ್ರು ಪಾಪ, ವಯಸ್ಸು ಆಗೋಗಿತ್ತಲ್ಲ.
ಅಯ್ಯೋ ವಯಸ್ಸಾದ್ರೆಲ್ಲ ದೇವ್ರು ಕರೆದ್ರೆ ಹೋಯ್ತಾ ಇರ್ಬೇಕು.
ಬೇಕಾದರೂ ಮಾಡ್ಬೋದಲ್ವಾ?
ಬಟ್ ಅವರು ಇವತ್ತವರೆಗೂ ಅದೇ ವಯಸ್ಸು ಅದೇ ಗಂಟ್ಲು. ನೀವು 100 ಜನ ಬನ್ನಿ, ಅವ್ರನ್ನ ಆ ರೇಂಜಲ್ಲಿ ಅವ್ರು ಮಾತಾಡೋಷ್ಟು ಕೆಪಾಸಿಟಿ ಅವ್ರಿಗಿದೆ. ಬಟ್ ಡೇ ಟು ಟೈಮು
ಆ ರೇಂಜಲ್ಲಿ ನಾನೇನು ಸುಳ್ಳು ಹೇಳ್ತಾ ಇದ್ದೀನ ಮೇಡಮ್ ಅವರೇ?
ನೀವು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ.
ಅಲ್ಲ, ಎಷ್ಟು ವಯಸ್ಸು, ಏನು ಓದ್ತಾ ಇದೆ, ಬಂದವ್ರು ಹೋದವ್ರ ಮುಂದೆಲ್ಲ ಅದನ್ನೇ ಕೇಳ್ತಿರಲ್ಲ. ಎಷ್ಟು ಸಲ ಹೇಳಿದ್ದೀನಿ ಡಿಗ್ರಿ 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 ಆಯಿತು ಡಿಗ್ರಿ ಆಯಿತು, ಹೇಳಾಗಿದ್ದೀನಲ್ಲ ನಾನು.
ನನಗೆ ಗೊತ್ತಿಲ್ವಲ್ಲ, ನನಗೆ ಇಂಗ್ಲೀಷ್ ಬರಲ್ವಲ್ಲ. ಆಯ್ತು, ದಿನ ದಿನ ಏರ್ತಾ ಇರುತ್ತಲ್ಲಮ್ಮ. ಮೊನ್ನೆ ಬೇರೆ, ನಿನ್ನೆ ಬೇರೆ, ಇವತ್ತು ಬೇರೆ. ನೆನ್ನೆ ಒಬ್ಬಟ್ಟು, ಇವತ್ತೇನಂದ್ರಿ? ಮಧ್ಯಾಹ್ನ ಒಬ್ಬಟ್ಟು ಬೇಕು ಅಂದ್ರಿ. ಮಧ್ಯಾಹ್ನ ತಿಂದ್ಮೇಲೆ ಸುಮ್ಮನೆ ಆಗ್ಬೇಕು ತಾನೆ, ಮತ್ತೆ ಯಾಕೆ ಈಗ ಒಬ್ಬಟ್ಟು ಕೇಳಿದ್ರಿ? ಮಧ್ಯಾಹ್ನದ ಬೇರೆ, ಈಗ್ಲದ್ ಬೇರೆ.
ಚೂರು ಕೇಳಿದ್ರೆ ತಪ್ಪೇನಾಯ್ತು ಮೇಡಮ್?
ನಾವು ಕೇಳಿದ್ರೆ ತಪ್ಪೇನಾಯ್ತು?
ಅಲ್ಲ, BA BSc ಆಗಿದೆ ಮೇಡಮ್ ಅವರೇ ನಮ್ಮದು.
ನಮ್ದು ಒಬ್ಬಟ್ಟು ಖಾಲಿ ಆಗೋಗಿದೆಯಲ್ಲ, ಆದ್ರೂ ಅಡ್ಗೆ ಮನೇಲಿದೆ ಅಂತ ಸುಳ್ಳು ಹೇಳ್ತೀರಿ.
ನಾನು ಸುಳ್ಳು ಹೇಳ್ತೀನಾ? ಸರಿ ಅಮ್ಮ.
ಮತ್ ನಾವು ಸುಳ್ಳು ಹೇಳ್ತೀವಾ? ನಿಮ್ಗೊಂದ್ ನ್ಯಾಯ, ನನಗೊಂದ್ ನ್ಯಾಯ, ಹೆಂಗೆ? ತಪ್ಪು ಆಗ್ಬಿಟ್ರೆ ಹಿಂಗಂತಾರೆ.
ಆಮೇಲೆ ಕರೆದು ಎಲ್ಲ ಸುಮಾ ಅವ್ರಿಗೆ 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 ಎಲ್ಲರಿಗೂ ಕೊಡ್ತೀರಾ ಅಷ್ಟೇ. ಹಾಂ, ನನಗೇನು ಕೊಡ ಹಂಗಲ್ಲ, ಸಾರು ಅನ್ನ ಅಲ್ಲ, ಒಬ್ಬಟ್ಟಿಗೆ ಪಟ್ಟೆಲ್ಲ ಅವ್ರಿಗೆ ಕೊಡ್ತೀರಾ.
ನಿಮ್ಗೇನು ಕೊಟ್ಟೇ ಇಲ್ವೇನ್ರಿ ನಾವೇನು ಯಾವತ್ತುವೆ? ಐದೈದು ಮುದ್ದೆ ತಿಂದಾಗ ಒಂದ್ ಬಕೆಟ್ ಅಂಬ್ಲಿ ಕುಡ್ದಾಗ ಯಾರಿಗೆ ಕೊಟ್ಟಿದ್ದೀರಾ? ಯಾರಿಗೆ ಕೊಟ್ಟಿದ್ದೀರಾ ನೀವು?
ಎಲ್ಲ ಈಸ್ಕೊಂಡ್ರಲ್ಲ, ಆಮೇಲೂ ಅಂಬ್ಲಿ ಎಲ್ಲ ಈಸ್ಕೊಂಡ್ರಲ್ಲ, ಎಲ್ಲೆಲ್ಲಿ ಬಂದು ಬಂದು
ಮೊನ್ನೆ ಇಲ್ಲೇ ಕುತ್ಕೊಂಡು 5 ಸಲ ತಿಂದ್ರಲ್ಲ, ಅದೇ ಯಾರಿಗೆ ಕೊಟ್ಟಿದ್ದೀರಾ? ಅವಲಕ್ಕಿ ಕೊಟ್ಟನಲ್ಲ ನೆನ್ನೆ, ಅವಲಕ್ಕಿ ಕೊಟ್ಟೆ, ಊಟ ಕೊಟ್ಟೆ.
ಯಾರು ಚೆನ್ನಾಗಿ ಚೆನ್ನಾಗಿ.
ಮತ್ತೆ ತಿಂದ್ಬಿಟ್ಟು ಸುಳ್ಳು ಹೇಳ್ಬಾರ್ದು.
ಅಲ್ಲ, ನಾನೇನು ಸುಳ್ಳು ಹೇಳ್ತಾ ಇಲ್ವಲ್ಲ, ತಿಂದೆ ಅಂತಲೇ ಹೇಳ್ತಾ ಇದ್ದೀನಲ್ಲ, ಇನ್ನೇನು ನಾನು ಸುಳ್ಳು ಯಾಕೆ ಹೇಳ್ಕೊಳ್ಳಿ?
ಮತ್ತೆ ಅವ್ರಿಗೆ ಕೊಟ್ಟೆ ಇವ್ರಿಗೆ ಕೊಟ್ಟೆ ಅಂತ ಯಾಕೆ ಹೇಳ್ತೀರಿ? ಆಯ್ತಾ, ಮುಗೀತಾ? ಅಷ್ಟೇನಾ? ಹೊರಡಿ ಒಳಗೆ. ಮತ್ತೆ ಯಾಕೆ ಬಂದ್ರಿ? ಹೋಗಿದ್ದವರು ಹೋಗಿದ್ರಿ ತಾನೆ, ಏನಕ್ಕೆ ಬಂದ್ರಿ?
ಅಲ್ಲ, ವರ್ಕ್ ಮಾಡ್ಬೋದಲ್ವ, ಚೆನ್ನಾಗೇ ವರ್ಕ್ ಮಾಡ್ಬೋದು, ಅದಕ್ಕೆ ಹೇಳಿದ್ದು ನಾನು.
ಪರವಾಗಿಲ್ಲ, ಇಲ್ಲೂ ಕೆಲಸನೇ ಮಾಡೋದು ನೀವು, ನಡೀರಿ.
ಇನ್ನೂ ಹೆಲ್ತ್ ಚೆನ್ನಾಗಿ ಇಟ್ಕೊಂಡಷ್ಟು ಇನ್ನೂ ಇದಾಗಿರುತ್ತೆ.
ನಾವು ಬಿದ್ದು ಹೋಗ್ತೀವಿ, ಅವ್ರು ಬೀಳಲ್ಲ.
97 ಇಯರ್ಸಲ್ಲಿ ಪಾಪ ಸತ್ತೋದ್ರು ಅವರು. ನನ್ನನ್ನು ಅಮ್ಮನ ಬಿಟ್ಬಿಟ್ಟು ಹೋದರೆ ನೋಡ್ಕೊಳ್ಳಿ ನೋಡ್ಕೊಳ್ತಾರೆ, ನಿಷ್ಠೂರ ಮಾಡ್ತಾರೆ. ನಾನೇ ಅಮ್ಮನ ಬಿಟ್ಬಿಟ್ಟು ಹೋಗೋಕ್ಕೆ ಕಾರಣ ಏನು? 21ನೇ ಇಸ್ವಿಲಿ ಅವನಿಂದ ಮಾತು ಬಂತಲ್ಲ ಅಂತ ನಾನು JP ನಗರದಲ್ಲಿ ಮನೆ ಬಿಟ್ಟೆ ಅಷ್ಟೇ. 21ರಿಂದ 22, 23, 24, ಇವಾಗ 25, 4 ವರ್ಷ ಆಗುತ್ತೆ.
ಪರ್ಸನಲ್ ಎಲ್ಲ ಬೇಡ ನನಗೆ. ಆಯ್ತು ಬಿಡಿ, ಪರ್ಸನಲ್ ಬೇಡ,
ಜೂಲೈ 4ನೇ ತಾರೀಕು ಬಂದರೆ ಈ ಜುಲೈ 4 ವರ್ಷ ಆಗುತ್ತೆ ಮನೆ ಬಿಟ್ಟು.
ಕಟ್ ಮಾಡ್ಬಿಡಿ.